ಅಡ್ಡಾರ ಆಗ್ಬೇಕಿಲ್ಲ. ಹಿಂಗ ಕುಂತಿ ನೋಡವ ನೀನು ಮುಂಜಾನಿಂದಾನ. ಸೊಂಟ ಪಂಟನ ಎಲ್ಲ ಏನ್ ಬೇ ನಿನಗೆ? ಮೊದ್ಲು ಆರಾಮಿಲ್ದಕ್ಕಿ ನೀನು ಅಡ್ಡ ಆಗ್ಬೇಕವ. ಹಿಂಗೆ ಕುಂತ್ರೆ ಹೆಂಗೆ ಹೇಳು? ನಂದಂತ ಕೆಲಸ ಇರ್ತೈತಿ, ನಾನು ಅಡ್ಡಾಡ್ತಿರ್ತೀನಿ. ಇಲ್ಲವ, ಈಗ ಬಂದು ಕುತ್ಕಂಡೆ. ಇಷ್ಟ ತನಕ ಇಲ್ಲೇ ಒಳಗೆ ಓಡಾಡಕತ್ತಿದ್ದೆ ಸಾವಕಾಸಿಗೆ ಕೋಲ್ ಹಿಡ್ಕಂದು. ಈಗ ಬಂದು ಕುತ್ಕಂಡ್ ನೋಡು. ಮತ್ತು ಹಗ್ಲೆಲ್ಲ ಮಕ್ಕಂದು ಮಕ್ಕಂದು ಬ್ಯಾಸ್ರಕತ್ ಬಿಡ. ಅದಕ್ಕೆ ಹೊರಗೆ ಅವ್ರನ್ನ ಇವ್ರನ್ನ ಒಟ್ಟು ಮಾತಾಡ್ಸಿದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಹಂಗಾಗಿ ಒಟ್ಟು ಹೊರಗೆ ಅಡ್ಡಾಡಿ ಇಲ್ಲಿ ಬಂದು ಕುತ್ಕೊಂಡು ನೋಡಿ ಈಗ. ಅಂದಂಗೆ ನಿಂದೆಲ್ಲ ಕೆಲಸ ಮುಗಿತಿಲ್ಲ? ನಾಳೆದು ಹಣಿ ಮಾಡೋದು ಎಲ್ಲ ಆತ? ಹ್ಞೂ ಬೇ, ಎಲ್ಲ ಮುಗಿಸಿ ಕೈ ತೊಕೊಂಡ್ ಬಂದು ನೋಡಿ ಈಗ. ಅಂದಂಗೆ ಫೋನ್ ಮಾಡಿಲ್ಲ ನೋಡಿ ಬೇ ಈಕಿ ಹೋದಾಗಿದ್ದ ನಮ್ಮ ಮಾದೇವಿ. ಗಂಡ ಹೆಂಡತಿ ಭಾಳ ದಿನಕ್ಕೆ ಅಪರೂಪಕ್ಕೆ ಹೊರಗೆ ಹೋಗ್ಯಾರ. ಹಂಗಾಗಿ ತಾಯಿ ಕಡೆಗೆ ನೆನಪ ಆದಂಗೆ ಕಂಡಲ್ಲ ನನ್ನ ಮಗಳಿಗೆ. ಹ್ಞೂನವ, ಹಂಗೆ ಮತ್ತು ಗಂಡನ ಪ್ರೀತಿ ಚಲೋ ಸಿಕ್ತಂದ್ರೆ ಹೆಣ್ಮಕ್ಳಿಗೆ ಯಾರ ತವ್ರ ಮನೇನೂ ನೆನಪಾಗಂಗಿಲ್ಲ, ಯಾರನ್ನ ಬಗ್ಸಂಗಿಲ್ಲವ. ಗಂಡ ಒಂದು ಇದ್ಬಿಟ್ರೆ ಸಾಕು, ಇಡೀ ಜಗತ್ತ ಬೆನ್ನಿಗೈತೆ ಅನ್ನೋ ಅಷ್ಟು ಧೈರ್ಯ ಇರ್ತೈತೆ ಹೆಣ್ಮಕ್ಳಿಗೆ. ಮತ್ತೀಗ ಗಂಡ ಬೇರೆ ಕರ್ಕೊಂಡು ಹೋಗ್ಯಾನ, ಅಡ್ಡಾಡಿ ಬರ್ಲಿ ಬಿಡು, ಏನು ಹರ್ಕತ್ತೈತಿ. ಹಾಂ, ಆರಾಮ್ ನಿನ್ನ ನೆನೆಸಿಲ್ದಂಗೆ ಇದ್ರೆ ಸಾಕಕ್ಕಿ, ಹೌದಲ್ಲ? ಅಲ್ಲ, ಆಕಿ ಸುದ್ದಿ ಇರುವಲ್ದಕ್ಕ ಮತ್ತು ನಿನ್ನ ಗಂಡಗ ಹೋಗೋದು ಬರೋದು ಮಾಡ್ಕೊಂತ ಇರೋ ಅನ್ಬೇಕಿಲ್ಲ. ಆಕೆ ತಾಗ ಉಳ್ಕೊಂಬಿಟ್ಟ. ನೀನೇ ನೋಡಿದ್ರೆ ಒಬ್ಬೇಕೆ ಹಾಕಿದಿ, ನಾನು ಇಷ್ಟು ತಿನ್ಬೇಕಿವ, ಹೌದಲ್ಲ? ನಾನು ಈಟ್ ಆರಾಮಾಗಿದ್ದ ದೊಡ್ಡ ಮಾತಾಗೈತಿ. ನಿನ್ನ ಮಗಳಿಲ್ಲ ಮನ್ಯಾಗ ಅಂಥೇಳಿ ಬಂದನಿ. ಮತ್ತು ಆಕಿನ ಗಂಡ ಮನ್ಯಾಗ ಇರಕ್ಕೆ ಕಳ, ನೀನು ಒಬ್ಬೇಕೆ ಆಗಿಬಿಡ್ತಿದಿ. ಅದಕ್ಕೆ ಒಟ್ಟು ಹೋಗೋದು ಬರೋದು ಮಾಡ್ಕೊಂತಿದ್ರೆ ಹೊರಗಿನ ಮಂದಿಗೆ ಒಟ್ಟು ಹೌದಡಪ್ಪ ಗಂಡು ಮಕ್ಳು ಇರ್ತಾರೆ ಮನ್ಯಾಗ, ಹೋಗೋದು ಬರೋದು ಮಾಡ್ತಾರ ಅಂತಂದು ಒಂಚೂರು ಹೆದ್ರಿಕೆ ಇರ್ತೈತಿ. ಇಲ್ಲಾಂದ್ರೆ ಒಂಟಿ ಹೆಣ್ಮಕ್ಳೆಲ್ಲ ಜೀವನ ಮಾಡೋದು ಕಷ್ಟ ಆಕತ್ತವ. ಅದಕ್ಕೆ ಮತ್ತು ನಾನು ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡವ. ಎಷ್ಟೇ ಆಗಲಿ ಗಂಡ, ಹಾಂ ನೋಡು, ವಿಚಾರ ಮಾಡಿ ಹೇಳು. ಮತ್ತು ಅಲ್ಲಿ ಇಲ್ಲಿ ಕೂಡ ಹೋಗೋದು ಬರೋದು ಮಾಡ್ಕೊಂತ ಇರಲಿ, ಏನು ದೂರ ಊರಲ್ಲ ಏನಲ್ಲ, 2 ದಿನ ಅಲ್ಲಿದ್ರೆ ಒಂದು ದಿನ ಇಲ್ಲಿ ಬಂದಿರು ಅಂತಂದು ಹೇಳು. ಹ್ಞೂ ಯವ್ವ, ನೀ ಸುಮ್ಮನಿರು, ಅವ್ನ ಸುದ್ದಿ ತೆಗಿಯಕ್ಕೆ ಹೋಗ್ಬೇಡ. ಏನೋ ಹೆಸ್ರಿಗೆ ಗಂಡ ಇಟ್ಟಿರಲಿ ಮುತ್ತೈತನಕ್ಕ ಅಂತಂದು ನಾನು ಸುಮ್ಮನದನೆ. ಅಷ್ಟಕ್ಕೂ ನಾ ಅವನ ಮನೆ ಫಂಕ್ಷನ್ಗೆ ಹೋಗಿದ್ದಾದ್ರೆ ಎದಕ್ಕೆ ಹೇಳಿ ನಾನು? ಇಲ್ಲಿ ಅಣ್ಣನ ಮಗಳು ಕೊಟ್ಟೇವೆ ಅನ್ನೋ ಉದ್ದೇಶಕ್ಕಷ್ಟೇ ನಾ ಹೋಗಿದ್ದು. ಏನು ಅವ್ನು ಬೇಕು, ಅವನ ಜೊತೆ ನಾನು ಮತ್ತೆ ಬಾಳೆ ಮಾಡ್ಬೇಕು ಅನ್ನೋದು ಯಾವ ಆಸೆನೂ ಇಲ್ಲವ ನನಗೆ. ನೀ ಸುಮ್ಮನೆ ಏನೇನಾರ ಹೇಳಕ್ಕೆ ಹೋಗ್ಬೇಡ ನನಗೆ. ನೀನು ಇಲ್ಲಿ ಬರೋದು ಬೇಡ, ಏನು ಬೇಡ. ನನಗೇನ ಬೇ, ನನಗೇನು ಕಮ್ಮಿ ಆಗೈತಿ? ದೇವ್ರು ಬೇಕಾದಂಗೆ ಕೈಯ ದುಡ್ಮೆ ಕೊಟ್ಟಾನ. ಇತ್ತಾಗ ಹೋದ್ರೆ ಅಣ್ಣನ ಮನೆ, ಇತ್ಲಾಗ ಹೋದ್ರೆ ಮಗಳ ಮನೆ, ಏನು ಎಲ್ಲರ ಅಡವ್ಯಾಗಿಲ್ಲ ನಾನು. ಹಾಂ, ಗಂಡು ಮಕ್ಳು ಕಣ್ಣು ಹಾಕ್ತಾರ ಅದ ಅನ್ನಕ ನಾನೇನು ಹರಿದ ಹುಡುಗಿನಾರ ಅಲ್ಲ, ವಯಸ್ಸಾದ ಮುದುಕಿ. ನನ್ನ ಮೇಲೆ ಯಾರ ಕಣ್ಣು ಹಾಕ್ತಾರ? ನಾವು ಸಡ್ಲಿದ್ವಿ ಅಂದ್ರೆ ಯಾರಾದ್ರೂ ಬರ್ತಾರ. ಮೊದಲು ನಾವು ಬಿಗಿ ಇರ್ಬೇಕು. ಇದ್ದೆ ಅಂದ್ರೆ ಯಾರು ಮೂಸ್ ನೋಡೋದಿಲ್ಲ, ಏನಾಗೋದಿಲ್ಲ, ಸುಮ್ಮನಿರು. ನೀನು ಒಬ್ಬೇಕು ವಯಸ್ಸಾತಂದ್ರೆ ಏನಾಗ ಈಗ ಹೊಂಟ್ಬಿಟ್ಟೆ ನೀನೇನಾರ? ಸುಮ್ಮನೆ ಏನೇನಾರ ಹೇಳ್ಕೊಂತ ಬೇಡವಾ. ನನ್ನ ಗಂಡನ ಸುದ್ದಿ ಒಟ್ಟ ತೆಗಿಯಕ್ಕೆ ಹೋಗ್ಬೇಡ ನೋಡು. ದೇವ್ರು ಇನ್ನು ನನ್ನ ಮಗಳಿಗೆ ಒಂದು ಮಕ್ಳು ಏನಾರು ಕೊಟ್ಟ ಅಂದ್ರೆ ಸಾಕು, ಅವನ್ನ ತಂದು ಜೋಪಾನ ಮಾಡ್ಕೊಂತೇನೆ ನಾನು.
ಏನ ನೋಡವ, ನನಗಂತೂ ಇಟ್ಟು ತಿಳಿತು ಹೇಳೇನಿ, ನಿನ್ನ ಮುಂದೆ ನೀನೇ ಬಿಟ್ಟದ್ದು. ಅಷ್ಟಕ್ಕೂ ಮಗಳಿಗೆ ಮಕ್ಕಳಾಗಲಿ ಅಂತಿದಿ, ಆ ದೇವ್ರು ಕೊಡ್ಬೇಕಲ್ಲ. ಡಾಕ್ಟ್ರ್ ಹೇಳಿ ಕಳ್ಸ್ಯಾರ ಅಂತಿದಿ ಮಕ್ಕಳಾಗಂಗಿಲ್ಲ ಅಂತಂದು ಅನ್ಲಿಕ್ಕಿನ ನೀನು ಯಾವ ಭರೋಸೆ ಇಟ್ಕೊಂಡು ಕುತ್ಕೊಂಡಿದ್ದಿ, ಹೌದಲ್ಲ? ಹಾಂ, ಅದಕ್ಕವ ನಾಳೆ ನಿನ್ನ ಮಗಳಿಗೆ ಯಾರು ಬೇಕಲ್ಲ ಒಂದು ಆಸರ. ಅದಕ್ಕೆ ಅವ್ರ ಅಪ್ಪ ಅನ್ನೋ ಜೊತೆ ಇದ್ದ ಅಂದ್ರೆ ಇಟ ಧೈರ್ಯ ಇರ್ತೈತಿ ಅಂತ ಹೇಳಿದೆ. ಇದಕ್ಕೂ ಮಿಕ್ಕಿ ನೀನೇ ಬಿಟ್ಟದ್ದವ, ಹೆಂಗಾರ ಮಾಡ್ಕೆ. ಆ ಪರಮಾತ್ಮ ಒಂದು ಕಣ್ ತೆಗಿಬೇಕು. ಕಣ್ ತೆಗೆದ ಅಂದ್ರೆ ನನ್ನ ಮೊಮ್ಮಗಳು ಒಂದು ಯಾವ್ದ ಹೆಣ್ಣ ಗಂಡ ಏನೋ ಒಂದು ಕೊಟ್ಟ ಅಂದ್ರೆ ಒಂದು ಜೀವನಕ್ಕೆ ಆಸರಕತಿ. ದೇವ್ರ ಅದನ್ನು ಕಿತ್ಕೊಂಡನಾಕಿ ಕೈಯಾಗಿಂದ. ಏನು ಮಾಡೋದು ನೋಡವ, ಯಾರಿಗೆ ಹೇಳ್ಕೋಬೇಕು? ಅದೇನೋ ಅಂತಾರಲ್ಲ, ಮುದಿಗಂಡಗಳ್ಬೇಕು ಹಣೆ ಬರಕ್ಕೆ ಕಳ್ಬೇಕು ಅನ್ನಂಗೆ ಆಗೈತೆ ನಿಂದು ಪರಿಸ್ಥಿತಿ. ಅನ್ನಂಗಲ್ಲ ಅನ್ಭವ್ಸಂಗಲ್ಲ. ಯವ್ವ, ನೀ ಮೊದಲೇ ಈಗಿನ ಆರಾಮಾಗಿ ಎದ್ದಿದ್ದಿ, ಭಾಳ ದಿನ ಆಗಿಲ್ಲ. ಅತಿ ಮನಸ್ಸಿಗೆ ಹಚ್ಕೊಂಡು ಏನೇನಾರ ವಿಚಾರ ಮಾಡಿ ತಲೆ ಹಾಕ್ಯಂದು ಕುತ್ಕೋಬೇಡ, ಸುಮ್ಮನೆ ಮಕ್ಕ ನೀನು. ಅಂದಂಗೆ ಉಣ್ಣಾಕ ಮುದ್ದೆ ಮಾಡ್ಯಾನ ನೋಡು, ಉಣ್ತೀಯೇನ? ರಾಗಿ ಮುದ್ದೆ ಮಾಡ್ಯಾನ, ಬಿಸಿ ರಾಗಿ ಮುದ್ದೆ, ಶೇಂಗಾ ತಂಬಳಿ ತುಪ್ಪ ಐತಿ, ಹಾಕ್ಯಂದು ಉಣ್ಬಾ. ನಾನು ನನ್ನ ಮಗಳ ಜೊತೆಗೆ ಒಟ್ಟು ಮಾತಾಡಿ ಆಮೇಲೆ ಬಂದು ಉಣ್ತಾನಂತ. ಹ್ಞೂ ಸರಿ ತಗೊಳವ. ಅಂದಂಗೆ ಊಟಕ್ಕೆ ಇಲ್ಲೇ ಹಾಕ್ಯಂಬಂದು ಕೊಟ್ಬಿಡು. ಏನು ಎದ್ದೆದ್ದು ಅಡ್ಡಾಡೋದು ಆಗೋದಲ್ಲ, ಕುಂದ್ರೋದು ಹೇಳೋದು. ಆಮೇಲೆ ಶೇಂಗಾ ತಂಬಳಿ ಬೇಡವ, ಅದು ಹೊಟ್ಟೆ ತಡೆಯಂಗಿಲ್ಲ ನನಗೆ, ಜಾಡಿಸ್ಬಿಡ್ತೈತಿ. ಅದಕ್ಕೆ ಒಂದು ತಟೂಗ ಬಿಸಿ ಹಾಲು ಹಾಕ್ಯಂಬಂದ್ಬಿಡು, ಹಾಲು ಮುದ್ದೆ ಉಂಡು ಬಿಡ್ತಾನೆ ಸಾಕು. ಹ್ಞೂ ಸರಿ ತಗಯವ. ಚಂದ್ರಕ್ಕ ಅವು ಹೇಳಿದ್ಲು ಮತ್ತು ಯಾವ್ದ ಫಂಕ್ಷನ್ಗೆ ಹೋಗೋದೈತೆ ಅಂತ, ಚಂದ್ರಕ್ಕ ಮನೆಗೆ ಹೋಗಿ ಒಂದು ಸರ ಇಸ್ಕೊಂಬ, ಮತ್ತು ಹಾಕ್ಯಂಡು ಹೋಗಕ್ಕೆ ಸರನ ಇಲ್ಲ ನನಗೆ, ಹಂಗೆ ಏನು ಹೋಗ್ಬೇಕು ಅಂತಂದು ಅನ್ನಕತ್ತಿದ್ಲು. ಅದಕ್ಕೆ ಸರ ಕೊಡ್ಬೇಕಂತ. ಅಲ್ಲ, ನಿಮ್ಮ ಅವ್ವಗೇನು ಬುದ್ಧಿ ಗಿದ್ದಿ ಇರಕ್ಕಿಲ್ಲನ? ಹಾಂ, ನನಗೆ ತಗ ಅಂದ್ರೆ ಜೊತೆ ತಗೊಂತಿದ್ದೆ, ಅಲ್ಲೇ ಹೋದಲ್ಲಿ ಹಾಕ್ಯಳಕ್ ಬರ್ತಿತ್ತು. ನಮ್ಮ ಮನೆ ಕಳ್ಸಾಳ ನಾಕ್ ಮತ್ತೆ ಕೇಳ್ಕೆಂಬ ಅಂತಂದು. ಅಷ್ಟಕ್ಕೂ ನಾನು ಎಲ್ಲ ಸಾಮಾನನ್ನು ಹಾಕ್ಯಂಡು ಹೊಂಟೇನಿ, ಈಗ ದಾರ್ಯಾಗ ಹೆಂಗೆ ಬಿಚ್ಚಿ ಕೊಡ್ಬೇಕೇನ? ಇಲ್ಲ ಅಂತಂದು ಹೇಳು ನಿಮ್ಮ ಅವ್ವಗ. ಬಲು ಏಳು ಇಪ್ಪಿ ಚಟ್ನಿ ಹಾಕಿದಾಳ. ಅದು ಅಲ್ಲ ನೋಡು, ನಿನ್ ತಲ್ಯಾಗ ಒಂದು ಮಟ್ಟೆ ಹೂವು ಇಟ್ಕೊಂಬಂದಿದಿ, ನಾನು ಒಂದು ನಾಲ್ಕು ಹಿಡ್ಕೊಂಬರ್ಬೇಕು, ತೆಗಿ ತಗ ಕೊಡು ಆಕಿಗೆ ಒಂದು ನಾಲ್ಕು ಅಂತಂದು. ಹ್ಞೂ ಹಂಗಿಲ್ಲ, ನನ್ನ ಕಡೆಗೆ ಏನಾರ ಇದ್ರೆ ಬಂದ ಇಸ್ಕೊಳಕ್ಕೆ ಹೇಳಿ ಕಳಿಸ್ತಾಳೆ ನಿಮ್ಮವ್ವ. ಮನ್ಯಾಗಿಂದ ಒಂದೇನೋ ಚೊಟ್ಟ ಅನ್ನಂಗಿಲ್ಲ. ನಾ ಎಲ್ಲಿ ಕೊಡಕ್ಕೆ ಹೋಗ್ಲವ, ನಾ ಅಷ್ಟಕ್ಕೂ ಎಲ್ಲನ ಹಾಕ್ಯಂದು ಇವತ್ತು ಹೋಗಿ ಬರ್ತಾನೆ. ಬೇಕಾದ್ರೆ ಇನ್ನೊಮ್ಮೆ ಯಾವಾಗಾರ ಎಲ್ಲಾರ ಹೋಗೋದಿದ್ದಾಗ ಕೊಡ್ತಾಳಂತ, ಚಂದ್ರಕ್ಕೆ ರೆಡಿಯಾಗಿ ಹೊಂಟಾಳ ಅಲ್ಲ ಅಂತಂದು ಹೇಳ್ಬಿಡು ಏನು ನಿಮ್ಮ ಅವ್ಗ. ಹ್ಞೂ ಸರಿ ತಗ ಅಕ್ಕವ, ಹಂಗೆ ಹೇಳ್ತೇನೆ ನಾವು ಹೋಗ. ಅಕ್ಕವೆಲ್ಲ ಹಾಕ್ಯಂಡು ಹೊಂಟಾಳಂತೀಗ, ಇನ್ನೊಮ್ಮೆ ಯಾವಾಗಾರ ಹೋಗಬೇಕಾರೆ ಕೊಡ್ತಾಳ ಅಂತ ಹಂಗೆ ಹೇಳಿದ್ಲು ಅಂತಂದು ಹೇಳ್ತೇನೆ ನಾವು ಹೋಗ. ಅಲ್ಲ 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 ಚಂದ್ರಿ, ಏನಂದಿಲ್ಲ ನೀನು? ಮೊನ್ನೆ ನನ್ನ ಬಂಗಾರ ಸಾಮಾನ ನೀನು ಕೊಡ ಅಂದ್ರೆ ಏನಂದಿ? ಎಲ್ಲ ಬ್ಯಾಂಕ್ನಾಗ ಅದಾವು, ಬಿಡಿಸ್ಕೊಂಬರ್ಬೇಕು ಅವನ್ನ, ಹಂಗ ಹಿಂಗ ಅಂತ ಹೇಳಿದಿಲ್ಲ. ಎಷ್ಟು ಕಳ್ಳಕಂತ್ರಿ ವ್ಯವಹಾರ ಮಾಡ್ತೀಯಲ್ಲ ನೀನು? ಹಾಂ, ನನ್ನ ಸಾಮಾನ ನನ್ ಕೊಡಕ್ಕೆ ಇಷ್ಟು ಆಟ ಆಡಿಸ್ತೀನಿ ನೀನು. ಅದ್ರ ಅಲ್ದ ಮತ್ತೆ ಅದೇನೋ ಅಂತಾರಲ್ಲ, ಅತ್ತಿದೊಯ್ದು ಹಳೆಯ ದಾನ ಮಾಡಿದ್ರ ಅನ್ನಂಗೆ ನನ್ನ ಸಾಮಾನು ನಿನ್ನೆ ಅಂತ ಇಟ್ಕೊಂಡು ನೀನು ನಿನಗೆ ಬೇಕಾದವ್ರಿಗೆ ಕೊಡಕ್ಕೆ ಅವ್ನು ಹಾಕ್ಯಂಡು ಅಡ್ಡಾಡಕ್ಕೆ. ಹೌದಲೇ, ಇದಕ್ಕೆ ನೋಡು ಮಂದಿ ನಂಬಾರ್ದು ಅನ್ನೋದು. ಹಾಂ, ನಾನೇನೋ ಹೋಲ್ ಬಿಡು, ಒಳ್ಳೆಕೆದಾಳ ಕೇಳ್ತಾಳ ನನ್ನ ಮಾತೊಂದು ಅಂತ ಕೇಳಿ ಕೈಯಾಗ ಕೊಟ್ರೆ ಹಿಂಗೇನು ನನಗೆ ಮೋಸ ಮಾಡೋದು ನೀನು?
ಅಂದ್ರ ಸುನಂದಕ್ಕ, ಈಗ ಚಂದ್ರಕ್ಕಂದ್ರ ಯಾವ ಆಕಿ ವಲ್ಲೆ ನಾವು ಬಂಗಾರ ಸಾಮಾನ ನೀನವೇನ? ಅಯ್ಯಯ್ಯ ಪಾಪ, ಮಂದಿ ಸಾಮಾನ ಹಾಕ್ಯಂತ ತಾನ ನೀರನ್ನ ನೆಳ್ ನೋಡ್ಕೊಳಕತ್ತಾಳ. ಮತ್ತು ನಮಗೆ ಅಯ್ಯ ಹಂಗಂತ ನಿಮ್ಮ ಅವ್ವ ಒಂದು ಈಟ್ ಏನು ಕೊಡಂಗಿಲ್ಲ, ಚೊಟ್ಟ ಅನ್ನಂಗಿಲ್ಲ ಅಂತ ನನಗೆ ಅನ್ನಕತ್ತಾಳ ನೋಡಿಕ್ಕಿ. ಹಾಂ, ಈಗ ಅನ್ಬೇಕಾಗ್ಯದ ಮಾತಾ ಬಿಡು ಇದು. ಏ ಟೈಮ್ ಸಿಗದ್ ಹೋಗ್ಲೆ, ನಿನಗೆ ಎದಕ್ಕೆ ಬೇಕು ಅಂತ ಕರೀದಿ. ಮತ್ತು ನಾ ಮಂದಿವರ ಹಾಕ್ಯಂತಾನೆ, ನಾನವರ ಹಾಕ್ಯಂತಾನೆ. ನಾನೇ ನಿಮ್ಮ ನಂಗೆ ಮತ್ತೊಬ್ಬರ ಮನೆಗೆ ಕೇಳಕ್ಕೆ ಕಳಿಸಿಲ್ಲ, ಹೋಗು. ಹ್ಞೂ, ಇದ್ದದ್ದಿದ್ದಂಗೆ ಹೇಳಿದೆ ಅಂದ್ರೆ ಸಿದ್ದಪ್ಪ ಸಿಡ್ಲು ಬಡಿತಂತ. ಸುನಂದಕ್ಕ, ಇದು ಒಂದ್ಸಲ ಸುಮ್ಮನಿರ, ಹೋಗಿ ಬರ್ತಾನೆ. ಈಗೆಲ್ಲ ಹಾಕ್ಯಂಡ್ ರೆಡಿಯಾಗಿ ಬಂದನಿ. ಈಗ ಕೊಡು ಅಂತ ನಿಂತ್ಕೊಂಡ್ರೆ ಎಲ್ಲ ಇಲ್ಲ ಹಾದ್ಯಾಗ ಬಿಚ್ಚಿ ಕೊಟ್ಕೊಂತ ಕುಂದ್ರಲ್ಲ ನಾನು. ಹಂಗೆ ಮಾಡಬೇಡ, ಪುಣ್ಯ ಬರ್ತೈತಿ. ಇದು ಒಂದ ಫಂಕ್ಷನ್, ಮತ್ತೆ ಯಾವ ಕಾಯ್ಕೊಳಂಗಿಲ್ಲ. ಹೋಗಿ ಬಂದಕ್ಕೆ ಬಿಚ್ಚಿ ಕೊಡ್ತಾನೆ. ಅಷ್ಟಕ್ಕೂ ಅದಲ್ದ ಇಲ್ಲಿ ತನಕ ನಾನು ಬಡ್ಡಿ ಕಟ್ಟೇನು ಗೊತ್ತೇನೋ ಅದಕ್ಕೆ. ಹ್ಞೂ, ಅದ ಏನ ಬಂಗಾರ ಸಾಮಾನಕ್ಕೆ ನೀ ಬಡ್ಡಿ ಕಟ್ಟಿಯ ಹಂಗಂದ್ರ? ಅಯ್ಯೋ ಹಣೆ ಬಾರ್ಗಣೆ ಚೌತಿ, ನನ್ನ ಬಂಗಾರ ಸಾಮಾನು ಒಯ್ದು ನೀ ರೊಕ್ಕ ತಗಂದು ಅಲ್ಲ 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 ಅಲ್ಲ, ಆಟ ಆಡಿ ಬಿಡು ನೀನು. ಅಲ್ಲಲ್ಲಿ ಅವ್ರು ಅದ್ಲಿ ಬದ್ಲಿ ಮಾಡಿ ಬಂಗಾರ ಸಾಮಾನು ತಕ್ಕೊಂಡು ಹಿತ್ತಾಳೆ ಕೊಟ್ರೆ ನಾನು ಏನಲ್ಲಿ ಮಾಡಲಿ? ನಮ್ಮ ಅತ್ತಿಗೆ ಏನಂತ ಉತ್ತರ ಹೇಳಣ? ಯವ್ವ, ನನ್ನ ಜೀವ ತೆಗಸ್ತಿ ಬಿಡವ ನೀನು, ಹಂಗೆ ಗೊತ್ತಾತು. ಬೇಡ, ಯಾವ ಫಂಕ್ಷನ್ ಹೊಂಟಿಲ್ಲ ನೀನು? ನಡಿ, ನಾನು ಬರ್ತೇನೆ, ಹಿಂದೆ ಬರ್ತೇನೆ. ಬಂದು ಅಲ್ಲಿನ ಜೊತೆಗೆ ಇದ್ದು ಇವು ಎಲ್ಲಿ ಬಂಗಾರದು ಹೌದಲ್ಲ ನಂಗೆ ಚೆಕ್ ಮಾಡಿಸಿ ತಗೊಂಬರ್ತೇನೆ ನಾನು ಅಂತೆಕ್. ಯವ್ವ, ನಾಳೆ ಹಿತ್ತಾಳೆ ಕೊಟ್ಟು ನಾ ಬಂಗಾರದು ಕೊಟ್ಟನೆ ಅಂದ್ರೆ ನಾನೇನು ಉರ್ಲಕ್ಕೆಲ್ಲೇನಾ? ಇಲ್ಲಿ ತಗಳ, ಹಂಗೆ ಯಾಕೆ ಮಾಡ್ತಾಡ್ತಿದ್ದಿ? ತೀರಾ ಅಷ್ಟು ಭರೋಸೆ ಇಲ್ಲ ನನ್ನ ಮ್ಯಾಗ? ಏನವ, ಏನು ನಂಬಿಕೆನ ಕಳ್ಕೊಂಬಿಟ್ರಿ ಬಿಡು ಜನ. ಏನು ಮಾಡ್ಬೇಕು, ನಂಬಿಕೆ ಕಳ್ಕೊಳಂಗೆ ಮಾಡಾಕತ್ತಾರಲ್ಲ, ನಾವೇನು ಬೇಕಂತ ಮಾಡಾಕತ್ತೇವೆ ಹಂಗ? ನಂಬಿಕೆ ಕೊಟ್ಟದ್ಕಲ್ಲ ಈಗ ನನ್ನ ಆಟ ಆಡ್ಸಕತ್ತಿರೋದು ನೀನು. ಹಾಂ, ನಾನು ಶಾಣಕ್ಕೆ ಆಗ್ಬೇಕತ್ತ. ನಿನಗೆ ಕೊಡೋದ ನನ್ನ ಗಂಡಗೆ ಹೇಳಿದ್ದೆ ಅಂದ್ರೆ ಎಲ್ಲರ ತೆಗೆದು ಇಡ್ತಿದ್ದೆ. ಹೋಗಿ ಹೋಗಿ ನಿನ್ನ ಕೈಯ ಕೊಟ್ಟು ನಾ ಸಿಕ್ಕಂದು ಒದ್ದಾಡಕತ್ತೀನಿ. ಆತು, ಇದು ಒಂದು ಹೋಗಿ ಬಾ. ಹೋಗಿ ಬಂದು ಮರ್ಯಾದೆ ತಂದು ನನ್ನ ಸಾಮಾನ ನನಗೆ ಕೊಟ್ಟು ನೆಟ್ಟಗಾಕಿದೆ. ಇಲ್ಲ ಅಂದ್ರೆ ನೋಡು, ನಿನ್ನ ಗಂಡನ ಮುಂದೆ ಬಂದು ಹೇಳ್ತೇನೆ ನಾನು ಇದನ್ನೆಲ್ಲದನ್ನ. ಸರಿ ತಗೊಳ, ಇವ ತಂದು ಕೊಡ್ತೇನೆ. ಏನು ಸೀಮೆಗಿಲ್ಲದ ಬಂಗಾರ ಸಾಮಾನು ನೀನೋ ಅದಾವ ನಾನು ನಂಗೆ ಮಾಡ್ತೀಯಲ್ಲ, ಯಾರು ಕಾಣ್ಲಾರದು. ಅಲ್ಲ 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 ಅಲ್ಲ, ಬೆಂಡ್ಲಿ ಹಾಂ ಹಾಕ್ಯಂಡ್ರವ ನನ್ನ ಸಾಮಾನ, ಮತ್ತೆ ನೋಡಿದ್ರೆ ಯಾರು ಕಾಣ್ಲಾರದು ಅಂತ ಕಂಡಕ್ಕಿದ್ರೆ ನನಗೂ ಎದಕ್ಕೆ ಹಾಕ್ಯಂದಿಲ್ಲ? ಬಿಚ್ಚಿ ಕೊಟ್ಟು ಹೋಬಾ ಓ ಸುಡಿ.
ಬೆಳ್ಳುಳ್ಳಿ ತಗೋ ಇವ್ ರೊಕ್ಕನ. ಮೊನ್ನೆ ನಿನ್ನೆ 3 ದಿನ ಕಾಯಿ ಹರಿದದ್ದು ಮೆಣ್ಸಿನ್ಕಾಯಿ ಹಾಕಿ ಬಂದ್ನಲ್ಲ ಮಂಡಿಗೆ. ವ್ಯಾಪಾರ ಚಲೋ ಆತು. ದೊಡ್ಡ ಮೆಣ್ಸಿನ್ಕಾಯಿಗೆ ರೇಟ್ ಚಲೋ ಐತಲ್ಲ, ಹಂಗಾಗಿ ರೊಕ್ಕ ಭಾಳ ಬಂದವು. ತಗ, ಇವ್ನು ತೆಗೆದಿಡು, ನಾ ಕೇಳ್ದಾಗ ಕೊಡುವಂತೆ ಅಂತ.
ಅಲ್ರಿ, ಅಷ್ಟು ತಂದು ತೆಗೆದಿಡ ಅಂತೀರಲ್ಲ, ಮತ್ತು ಕೂಲಿಗೆ ಅವು ಮೆಣಸಿನ ಬೀಜ ತಂದಲ್ಲೇ, ಅವು ಗೊಬ್ಬರ ತಂದಲ್ಲೇ, ಅವ್ರಿಗೆಲ್ಲ ಕೊಡೋದು ಕೊಟ್ಟು ಬಿಡ್ಬೇಕಿಲ್ಲ. ಆಮೇಲೆ ಬಂದದ್ದು ಪೀಕ್ನ್ಯಾಗ ತೆಗೆದು ಇಟ್ಕೊಳಕ್ ಬರ್ತೈತೆ ನಾವು ರೊಕ್ಕನ. ಮೊದ್ಲೇ ನಾವು ತೆಗೆದು ಇಟ್ಕೊಂಬಿಟ್ರೆ ಸುಮ್ಮನೆ ಕೊಡೋರು ಹಂಗೆ ಉಳಿದು ಬಿಡ್ತಾವಲ್ಲ ಸಾಲ.
ಗೊಬ್ಬರದ ಅಂಗಡಿಯವ್ರಿಗೆ ಮತ್ತು ಬೀಜಕ್ಕೆ ಕೊಡ್ಬೇಕು ರೊಕ್ಕನ. ಅವ್ರಿಗೆ ಒಂಚೂರು ತಡದು ಕೊಡ್ತಾನೆ ಅಂತ ಹೇಳ್ಕೊಂತ ಬಿಡು, ನಡಿತೈತಿ. ಈ ಕೂಲಿಯರ್ಗೆ ಎಷ್ಟು ತೆಗೆದಿಡ್ಬು? ಎಷ್ಟು ನೋಡು, ಒಂದು 3 3 6 9, 9 ಆಳಿಂದು ಕೂಲಿ ತೆಗೆದಿಟ್ಟು ಕೊಟ್ಬಿಡ ಅವ್ರಿಗೇನ. ಆಮೇಲೆ ಬೀಜ ಗೊಬ್ಬರದಾಗ ಇನ್ನೊಂದ್ಸಲ ಪೀಕ್ ಬಂದಾಗ ಹಾಕಿ ಬರ್ತಾನಲ್ಲ, ಅವಾಗ ಕೊಡ್ತಾನೆ ಅಂತ.
ಹಾಂ, ಒಂಬತ್ತಾಳ ಯಾಕ ನನ್ನ ಬಿಟ್ಟ ಬಿಟ್ರೇನ? ಹಾಂ, ನಂದು ಸೇರ್ಸ ಕೂಲಿ ಕೊಡ್ಬೇಕು ನೋಡು. ಯಾಕಂದ್ರೆ ನಿಮ್ಮವ್ವ ನಾ ಎದಕ್ಕಾರ 1 ರೂಪಾಯಿ ಖರ್ಚು ಮಾಡಿದೆ ಅಂದ್ರೆ ಅಯ್ಯೋ ನನ್ನ ಮಗನ ರೊಕ್ಕ ನನ್ನ ಮಗನ ರೊಕ್ಕ ಅಂತ ಹೊಯ್ಕೊಂತಾಳ. ಮನೆಯಿಂದೆಲ್ಲ ಮಾಡಿಟ್ಟು ಹೊಲ್ದಾಗ ಹೋಗಿ ಕೆಲಸ ಮಾಡಿರ್ತಾನೆ ನಾನು. ಏನು ಮನೇಲಿ ಬಿಟ್ಟು ಹೋಗಿ ಮಾಡಿರ್ತಾನಪ್ಪ ಅನ್ನಂಗಿಲ್ಲ ಏನಿಲ್ಲ. ಅದಕ್ಕೆ ನಂದು ಸೇರ್ಸೆ ತೆಗೀರಿ. 12 ಜನ ಆಳ ನೋಡು, 12 ಮಂದಿ ಆಳಿಂದ ಕೂಲಿ ತೆಗಿ, ಆಮೇಲೆ ಉಳ್ದದ ರೊಕ್ಕ ತೆಗೆದಿಟ್ಕರ್ರಿ. ನಾನೆಲ್ಲಿ ಮೂಗ್ ಕಡೆಗೆ ಅನಿಸಣಕ್ಕೆ ಹೋಗ್ಲಿ. ಏನು ಪುಕ್ಷಟೆ ತಗಂತಾನೆ ರೊಕ್ಕ ಅನ್ನಂಗೆ ಮಾಡ್ತಾಳ ತೀರ. ಗಂಡನ ರೊಕ್ಕದ ಮೇಲೆ ಈಟ ಅಧಿಕಾರ ಅದಲ್ಲ ಹೆಂಡತಿಗೆ, 4 ರೂಪಾಯಿ ತಗೊಂಡ್ ಖರ್ಚು ಮಾಡೋ ಅಷ್ಟು. ಹಂಗಿಲ್ಲ ಅಂದ್ರೆ ಎದಕ್ಕೆ ಮನೆಗೆ ಹಿರಿತನ ಕೊಡ್ಬೇಕು?
ಹಂಗಂದ್ರೆ ಹೆಂಗಲೆ? ನಾನು ಮತ್ತೆ ಕೆಲಸ ಮಾಡಿರ್ತೇನೆ ಹಂಗಂತ ನಾನು ಬೇರೆ ತಕ್ಕೊಳ್ಳೋದು, ನೀನೇ ಬೇರೆ ಕೊಡೋದು, ಆಳುಗಳಿಗೆ ಬೇರೆ ಕೊಡೋದು ಮಾಡಿದೆ ಅಂದ್ರೆ ಲೆಕ್ಕ ಸಿಗ್ತೈತೆ ಏನದು? ಸಿಕ್ಕರ್ನು ಬರೀ ಆಳಿಗೆ ಆಗಿ ಹೋಗ್ಬಿಡ್ತತಿ, ಹೌದಲ್ಲ?
ಅದೆಲ್ಲ ನನಗೆ ಗೊತ್ತಿಲ್ಲ. ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋದ್ರೆ ರೊಕ್ಕ ಕೊಟ್ಟು ಕಳಿಸ್ತಾರಿಲ್ಲ ಅವರು, ಅದರಂತೆ ನೀವು ತಗೋರಲ್ಲ, ಯಾರು ಬೇಡ ಅಂತಾರ? ನಿಮ್ದೊಂದು ಆಳಿನ ತೆಗೀರಿ, ನಂದೊಂದು ತೆಗೀರಿ, ಉಳ್ದದ್ದು ತೆಗೆದಿಡ್ರಿ. ರೊಕ್ಕ ಈಡಾಗಿ ಬಂದಿರ್ತೈತಲ್ಲ, ಅದ್ರ ಮೇಲೆ ಅಷ್ಟೇ ನಿಮ್ಮ ಓನ್ ಕಣ್ಣು ಇರ್ತೈತಿ. ಖರ್ಚು ಎಷ್ಟು ಆತದ್ರಾಗ, ಆಳಿಗೆ ಏಟು ಹೋತು, ಕೂಲಿ ಏಟು ಹೋತು, ಬೀಜ ಗೊಬ್ಬರಕ್ಕೆ ಏಟು ಹೋತು ಅನ್ನೋದು ಲೆಕ್ಕ ಹಿಡಿಯಂಗಿಲ್ಲ. ಇಡೇ ಗಂಟೆ ಏಟು ಅಷ್ಟದ ಅದಷ್ಟ ಲೆಕ್ಕ ಹಿಡಿತಾಳೆ ನಿಮ್ಮವ್ವ. ಅದಕ್ಕೆ
ಆತು ತಗೋವಂತಂತ. ಈಗ ಅರ್ಜೆಂಟ್ ಎದಕ್ ಬೇಕಾಗೈತಿ ರೊಕ್ಕ? ಈಗ ಏನೈತಿ ಹರ್ಕತ್ತು? ಹಂಗ ಬಂದಾಗ ಕೇಳೋ ಕೊಡ್ತಾನೆ ಅಂತ ನಾನ.
ಅರ್ಜೆಂಟ್ ಐತ್ರಿ ಅದು. ನಮ್ಮ ತಮ್ಮನ ಹೆಂಡ್ತಿದ್ ಹೆರಿಗೆ ಆಗೈತಂತ. ಪಾಪ ಮೂರನೇದ್ದು ಹೆಣ್ಣು ಹುಡುಗಿನ ಆಗೈತಿ. ಫೋನ್ ಮಾಡಿದ್ಲು ಅವ್ವ, ಹಿಂಗೆ ಹಿಂಗೆ ಆಗೈತವ ನಿಮ್ಮ ತಮ್ಮನ ಹೆಂಡ್ತಿಗೆ ಅಂತಂದು. ಹೋಗಿ ಒಟ್ಟು ನೋಡಾರ ಬಂದ್ರಾತಂತ. ಮೊನ್ನೆ ಅವನ ಕೈಯಾಗ ಒಂದಿಷ್ಟು ಮನೆನೂ ಕಾಳು ತೊಗರಿ ಬೇಳೆ ಅವೆಲ್ಲ ಮನ್ಯಾಗ ಮಾಡಿದ್ವ ಅಂತಂದು ನಾನು ಒಂದಿಷ್ಟು ಕೊಡಾಕಂತ ಹೋದೆ ಅಂದ್ರೆ ಅತ್ತೆರ ಹೆಂಗೆ ಬೇಕಂಗೆ ಬೈದಾಡಿದ್ರು. ಅದು ಅಲ್ದ ಚೀಲಾನ ತೆಗೆದು ನೋಡ್ಗಿಡಿದ್ರೆ ಏನ, ಅದಕ್ಕೆ ಬಾಯಿ ಬಂದಂಗೆ ಬೇಕತ್ತಿದ್ರು ಕೊಟ್ಟು ಕಳ್ಸಿದ್ರೆ ಹೆಂಗೆ ಅಂತಂದು. ನಾ ಕೊಂಡದ್ದು ಹೋದ್ರೆ ನಾ ಕೊಡ್ತಾನೇನ್ರಿ? ತೀರ ನಮ್ಮ ಮನೆ ಬರೆಯೋದು ಮಾಡ್ಕೊಂಡು ಅವ್ರಿಗೆ ಹೊರಿಸಿ ಕಳಿಸ್ತಿದ್ದೆ ನಾನು. ಅಷ್ಟು ಗೊತ್ತಾಗಂಗಿಲ್ಲ ನನಗೆ. ಏನೋ ಮನ್ಯಾಗ ಬೆಳೆದ ತೊಗರಿಲ್ಲ, ಒಂದಿಷ್ಟು ಕಾಳು ಒಡಿಸಿಟ್ಟು ಬ್ಯಾಳೆನ ಅಂತಂದು ಕೊಟ್ರೆ ಅಷ್ಟು ಅಂದ್ರೆ ಅತ್ತಿಯರು. ಅದಕ್ಕೆ ಈ ಹೋಗಬೇಕಾರೆ ಬರೀ ಕೈಲೇ ಹೋಗ್ಲೇನ? ಒಂದು 4 ರೂಪಾಯಿ ಇದ್ವು ಅಂದ್ರೆ ಒಂದು ಅಂಗಿ ತಗೊಂಡು ಒಟ್ಟು ತಿನ್ನಾಕೆ ಹುಡುಗರಿಗೆ ಎರಡಕ್ಕನ, ಮತ್ತು ಆಕೆ ಒಟ್ಟು ಕೊಬ್ಬರಿ ಖಾರನ ಎಲ್ಲ ತಗೊಂಡು ಹೋಗ್ಬೇಕಲ್ಲಪ್ಪ. ಹಂಗೆ ಹೋದ್ರೆ ಚಂದ ಕಾಣ್ತತೇನ ಮಕ್ಳದ್ ಮನೆಗೆ ಬರೀ ಕೈಲಿ ಹೋಗ್ಬಾರ್ದಂಗೆ.
ಆತಗ ಅದನ್ನ ಒಂಚೂರು ನೋಡಿ ಖರ್ಚು ಮಾಡು. ರೊಕ್ಕ ಏನ್ ಹಂಗ ಬರಲ್ಲ ಯಾರಿಗೇನ.
ಹ್ಞೂ, ಸರಿ ತಗೋರಿ. ಹಂಗಾರ ನಾಳೆ ಹೋಗ್ಬರೋಣ ನಾನು ನೀವು?
ನಾನಾ ನನ್ನೇನ್ ಮಾಡ್ತಿದ್ದಿ? ಸುಮ್ಮನೆ ಬಸ್ ದಂಡ ಆ ಮಗ್ಲ ಈಗ ಇವ್ರನ್ನ ಕರ್ಕೊಂಡು ಹೋಗು, ಸುಮಕ್ಕರ್ನಾರ ಆತ ಶಾರಕ್ಕರ್ನಾರ ಆತ ಕರ್ಕೊಂಡು ಹೋಗಿ ಬಾ. ಬಸ್ ಏನ್ ಫ್ರೀ ಅದಾವ ನಿಮಗ? ಆರಾಮ್ ಇಲ್ಲಿ ಮುಂಜಾನೆ ಬಸ್ಸಿಗೆ ಹತ್ರಿ, ನೋಡ್ಕೇರ್ರಿ, ಮಾತಾಡ್ಸ್ಕೇರ್ರಿ, ಆ ಕಡೆಯಿಂದ ಮಧ್ಯಾಹ್ನ ಹೊತ್ತಿಗೆ ಬಂದ್ಬಿಡ್ರಿ ಏನ.
ಅಲ್ರಿ, ನೀವು ಬಂದ್ರೆ ಒಂದಿನ ಉಳ್ಕೊಂಡ್ ಬರಕ್ಕೆ ಬರ್ತದ. ಅವು ಅಪ್ಪನ ಅಲ್ಲೇ ಅದಾರ. ಮತ್ತು ಈಕೆ ಸುಮ್ಮನೆ ಕರ್ಕೊಂಡು ಹೋದ್ರೆ ಅವತ್ತಿಂದ ಅವತ್ತ ಹೊಳ್ಳಿ ಬರಾಕ ಬೇಕು. ಅದಕ್ಕೆ ನೀವ ಬರ್ರಿ, ಹೋಗಿ ಬರೋಣ. ಮತ್ತೆ ಆಕಿನ ಬೇಕಾದ್ರೆ ನಡುವೆ ಯಾವಾಗಾರ ಕರ್ಕೊಂಡು ಹೋಗಿ ಬರ್ತಾನಂತ.
ಅಯ್ಯೇ, ಇನ್ನು ಸಣ್ಣ ಕೂಸು, ಅವ್ವ ಅಪ್ಪ ಅದಾರಂತ. ಇಲ್ಲೇ ಸಾಕಷ್ಟು ದಿವಸ ಇಟ್ಕೊಂಡಿದ್ದಲ್ಲ ನಮ್ಮ ಮನ್ಯಾಗನ, ಮತ್ತ ಅಲ್ಲಿ ಹೋಗಿ ಉಳ್ಕೊಳಂತದ್ ಏನೈತಿ? ಕೂಸ್ ನೋಡು, ಅದಕ್ಕೆ ಏನ್ ಕೊಡೋದು ಕೊಡು ಬಾ, ಹಾಗೆ ಹೋತು. ಉಣ್ಣೋದಾದ್ರ ಉಣ್ಣೋ, ಇಲ್ಲ ಅಂದ್ರೆ ಹಾದೇ ಬರ್ಬೇಕ್ರಿ ಎರಡು ಇಡ್ಲಿ ತಿಂದು ಮನಿ ಬರ್ರಿ.
ಸರಿ ತಗೋರಿ, ನೀವೆಲ್ಲ ನಾ ಹೇಳಿದ್ ಕೇಳ್ತೀರಿ.
ಆಮೇಲೆ ಆ ಕೂಸಿಗೆ ಈಗ ಅರಿಬಿ ಪರಿಬಿ ಏನು ಒಯ್ಯಕ್ ಹೋಗ್ಬೇಡ. ನಾಳೆ ಹೆಸರು ಪಸರು ಇಡ್ತೇವಿ ಮಾಡ್ತೇವೆ ಅಂದ್ರ ಮತ್ತ ಅವಾಗ ಒಯ್ಬೇಕಾಕತಿ. ಅದಕ್ಕ ಸಣ್ಣ ಹುಡ್ರಿಗೆ ಅಟ್ ತಿನ್ಸಿ ಅಟ್ ಒಯ್ದು ಬಿಡು ಏನ.
ಅಯ್ಯ, ಸುದ್ದಾತ್ ನೋಡಿ ಬಾಳೆ. ಅವ್ರು ಯಾವಾಗ ಹೆಸರಿಡೋ ಕಾರ್ಯಕ್ರಮ ಮಾಡ್ಬೇಕಾತು? ಅದು ಮೂರನೇದಕ್ಕೆ, ಅದು ಅಲ್ದ ಹೆಣ್ಣುಡಿ ಬೇರೆ ಆಗೈತೆ. ಅದು ಎರಡಿದ್ದು ಮತ್ತು ಮೂರನೇದು ಹೆಣ್ಣಾಗೈತೆ ಅಂದ್ರೆ ಈಗ ಇನ್ನೇನು ಮಾಡ್ತಾರ? ಮತ್ತು ಅವಾಗೆಲ್ಲ ಕೊಡೋದಾಗಂಗಿಲ್ಲ, ಒಯ್ದು ಬಿಡ್ತಂತ. ಏನು ಒಂದು 150 200 ರೂಪಾಯಿ ಕೊಟ್ರೆ ಬೇಕಾದಂಗೆ. ಈ ಮೊದ್ಲ ಬ್ಯಾಸಿಗೆಲ್ಲ ಮಲ್ಲಿನಂಗಿ ಬರ್ತಾವ, ಅವನ್ನ ಒಯ್ದು ಕೊಡ್ತಾನೆ, ಉಡಿಸ್ತಾರ.
ಅದೇ ಯಾಕಲೆ ಹೆಣ್ಮಕ್ಳು ಅಂದ್ರೆ ಅಷ್ಟು ಹಿಂಜರಿತೀರಿ? ಹೆಣ್ಮಕ್ಳು ತುಸ ಸಾಧನೆ ಮಾಡ್ಯಾರ. ಈಗ ಆಪರೇಷನ್ ಸಿಂಧೂರ ಅಂತಂದ್ ಮಾಡ್ಯಾರಲ್ಲ, ಅದ್ರಾಗ ಇಬ್ರು ಹೆಣ್ಮಕ್ಳು ಬರ್ತಾರ ನೋಡಿ ಇಲ್ಲ? ಅವರ ಎಲ್ಲ ಪ್ರೆಸ್ ಮೀಟ್ ಅದು ಎಲ್ಲ ಮಾಡಿರೋದು ಗೊತ್ತೈತಿಲ್ಲ ನಿನಗ? ಅಂತಾರ ನೋಡಿ ತಿಳ್ಕೊಬೇಕು ನಿಮ್ಮಂತಾರ. ಬರೀ ಮೂರನೇದ್ ಹೆಣ್ಣು ಮೂರನೇದ್ ಹೆಣ್ಣು ಅಂತ ಕುತ್ಕಂದ್ರ ಹೆಣ್ಮಕ್ಳೇನು ಹಗರಿಲ್ಲ ಈಗ, ತಿಳ್ಕೊಂಬಿಡು.
ಹೌದು ನೋಡ್ರಿ, ನೀವು ಹಂಗಂದ್ಮೇಲೆ ನೆನಪಾತ್ ನನಗೂ. ಟಿವ್ಯಾಗ ಯಾ ನಮ್ನಿ ಪಟಾಕ್ಸಿ ಪಟಾಕ್ಸಿ ಹೊಡೆದಂಗ ಆಕತೆ, ಹಂಗ ಡಾಮ್ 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 ಅಂತಂದು ಯಾವ್ದ ಲಕ್ಷ್ಮೀ ಪಟಾಕಿ ಹಚ್ಚಾರನ ಬಿಡು ಅನ್ಬೇಕು. ಹಂಗ ಹೊಕ್ಕವು ಸ್ವಯ್ ಅನ್ನಂಗೆ ಬೀಳ್ತಾವು, ಹೊಕ್ಕವು ಸ್ವಯ್ ಅನ್ನಂಗೆ ಬೀಳ್ತಾವು. ಅವ್ವ, ನೋಡಿರೋ ವಿಚಿತ್ರ ಅನ್ಸೋತ್ ಬಿಡು ನನಗಂತೂ. ಅದೇನೋ ನೀವು ಕರೆದ್ರಿ ಅಂದ್ ಎದ್ದು ಬಂದೆ ನಾನು ನೋಡಾಕ, ಇಲ್ಲ ನನಗೂ ಗೊತ್ತಾಕದಿಲ್ಲ ಅದು.
ಅಂಥವೆಲ್ಲ ನೋಡ್ಲಿ ಅಂತಾನ ಕರ್ದದ್ದು. ಬರೀ 3 ತಾಸನ ಬರೀ ಇದನ್ನ ಹಚ್ಕೊಂಡ್ ಕುಂತ್ ಬಿಡೋದು. ಧಾರಾವಾಹಿ ಧಾರಾವಾಹಿ ಮುಗಿದ್ರ ಪಿಕ್ಚರ್, ಪಿಕ್ಚರ್ ಮುಗಿದ್ರ ಹಾಡು, ಬರೀ ಇವನ್ನ ಹಚ್ಕೊಂಡ್ ಹಚ್ಕೊಂಡ್ ಟೈಮ್ ಪಾಸ್ ಮಾಡ್ತಿರ್ತೀರಿ. ನಮ್ಮ ದೇಶದ ಗಡಿ ಒಳಗ ನಮ್ಮ ಸೈನಿಕರು ಎಷ್ಟು ಕಷ್ಟ ಪಡ್ತಾರ ನಮ್ಮ ಸಲುವಾಗಿ ಅನ್ನೋದನ್ನ ನೀವು ತಿಳ್ಕೊಬೇಕು ಮನ್ಯಾಗಿದ್ದರ ಅಂತಂದು ಕರೆದು ತೋರ್ಸಿದ್ ನಿನಗ.
ಹೌದ್ರಿ, ನೀವು ಅನ್ನ ಮಾತು ನೂರಕ್ಕೆ ನೂರು ಖರೆ ಐತೆ ನೋಡ್ರಿ. ನಮ್ಮ ಸೈನಿಕರು ದೇಶದ ಬಾರ್ಡರ್ ನಿಂತ್ಕೊಂಡು ನಾವು ದೇಶ ಕಾಯ್ತಾರ ಅಂತಂದು ಇವತ್ತು ನಾವು ನಮ್ಮ ಮನೆಗೊಳಗ ನೆಮ್ಮದಿಯಾಗಿ ಹೊಟ್ಟೆ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಾಕತ್ತೀವಿ. ಅಂತ ಸೈನಿಕರು ಚಂದಾಗಿ ಸುಸೂತ್ರಾಗಿ ಮನೆಗೆ ಬರ್ಲಪ್ಪ ಅಂತಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತ ನೋಡ್ರಿ ನಾನಂತೂ.
ಅದ ಮತ್ತ ಹಾಕ್ ಮತ್ತೊಂದ್ ಜೈಕಾರನ, ಭಾರತ್ ಮಾತಾ ಕಿ ಜೈ.
ಜೈ.